Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ವಿಡಿಯೋನ ಶುರು ಮಾಡಿದ್ದೀನಿ. ಒಂದು 4 ಗಂಟೆಯಿಂದನೇ ಶುರು ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಇನ್ನೂ ಕತ್ಲಿದೆ. ಒಂದು 5:30 ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಇವತ್ತು varamahalakshmi Abba ಅಲ್ವಾ, ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಬ್ರಾಹ್ಮಿ ಮುಹೂರ್ತ ಅಂತಾರಲ್ಲ, ಆ ಟೈಮ್ಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ನೈಟೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ದೇವ್ರಿಗೆ ಸೀರೆ ಎಲ್ಲ ಉಡ್ಸಿ ಎಲ್ಲನೂ ಇವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಒಂದು 10 ದಿನ ಆಗಿತ್ತು ಅಂತಲೇ ಹೇಳ್ಬೋದು. ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರಲಿಲ್ಲ. ಯಾಕಂತಂದರೆ ಹಬ್ಬ ಬತ್ತಲ್ಲ, ಹಬ್ಬಕ್ಕೆಲ್ಲ ರೆಡಿನ ಮಾಡ್ಕೋತಾ ಇದ್ದೆ. ಮನೆ ಕೆಲಸ ಎಲ್ಲ ತುಂಬಾ ಇತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಟೈಮ್ ಸಿಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಹಬ್ಬ ಅಲ್ವಾ, ಇವತ್ತು ಮತ್ತು ಶನಿವಾರದ ಬ್ಲಾಗ್ ಆಗಿರುತ್ತೆ. ನಾವು ಯಾವ ರೀತಿ ವರಲಕ್ಷ್ಮಿನ ಕೂರಿಸ್ತೀವಿ, ಯಾವ ರೀತಿ ಹಬ್ಬ ಮಾಡಿದ್ವಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ.
ರಂಗೋಲಿ ಹೇಗಿತ್ತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು ರಂಗೋಲಿ ಡಿಸೈನ್. ಇನ್ನೂ ಸ್ವಲ್ಪ ದೊಡ್ಡದಾಗೆ ಬಿಟ್ಕೋತಿದ್ದೆ, ಮಳೆ ಎನೀತಾಯ್ತಲ್ಲ ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕದಾಗೆ ಬಿಟ್ಕೊಂಡೆ. ರಂಗೋಲಿ ಎಲ್ಲ ಹಾಕಾದ್ಮೇಲೆ ಪೂಜೆಗೆಲ್ಲ ನೈಟೇ ರೆಡಿ ಮಾಡಿದ್ವಿ. ಸೀರೆ ಎಲ್ಲ ಉಡ್ಸಿ ವರಲಕ್ಷ್ಮಿಗೆ ನಮ್ಮ ಯಜಮಾನ್ರೂ ರೆಡಿ ಮಾಡಿದರು. ನಾನು ಮತ್ತು ನಮ್ಮ ಅತ್ತೆ ಇಬ್ಬರೂ ಹೆಲ್ಪ್ ಮಾಡಿಕೊಟ್ವಿ. ಅದಾದಮೇಲೆ ಒಬ್ಬಟ್ಟು ನೈಟೇ ಮಾಡ್ಕೊಂಡಿದ್ವಿ. ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಫ್ರೆಶ್ ಆಗಿ ಇವಾಗ ಸೀರೆ ಉಟ್ಕೊಂಡು ಇವಾಗ ಎಲ್ಲರೂ ಪೂಜೆನ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಈ ರೀತಿ ಅಲಂಕಾರ ಎಲ್ಲ ಮಾಡಿ ಒಬ್ಬಟ್ಟೆಲ್ಲನೂ ನೈಟೇ ತಟ್ಕೊಂಡಿದ್ವಿ. ದೇವ್ರ ಫೋಟೋಕ್ಕೆಲ್ಲ ರೆಡಿ ಮಾಡಿ ಇವಾಗ ಪೂಜೆನ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಈ ರೀತಿ ಅಲಂಕಾರ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಒಂದು 6:15ಅಷ್ಟರಲ್ಲಿ ಪೂಜೆನ ಮುಗಿಸ್ಕೊಂಡ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಲಕ್ಷ್ಮಮ್ಮ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಮಗೆ ಹೊರಗಡೆ ಕೂರ್ಸಲ್ಲ ನಾವು, ದೇವ್ರ ಮನೇಲೇ ಸ್ವಲ್ಪ ಜಾಸ್ತಿ ಜಾಗ ಇರೋದ್ರಿಂದ ನಾವು ವರ್ಷ ವರ್ಷವೂ ದೇವ್ರ ಮನೇಲೇ ಕೂರಿಸೋದು. ತುಂಬ ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಮ್ಮ. ನಮ್ಮ ಯಜಮಾನ್ರು ರೆಡಿ ಮಾಡಿರೋದು, ಅವರೇ ರೆಡಿ ಮಾಡೋದು, ನಾವೆಲ್ಲ ಎಲ್ಪ್ ಮಾಡಿಕೊಡ್ತೀವಿ. ನೈಟೇ ಎಲ್ಲನೂ ಸೀರೆ ಎಲ್ಲ ಉಡಿಸಿ ಬೆಳಗ್ಗೆ ಕಳಶನ ಕೂರಿಸ್ಕೊಳ್ಳೋದು. ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಪೂಜೆ ಎಲ್ಲ ಇದನ್ನು ನಾವು ಈ ಲಕ್ಷ್ಮಮ್ಮನ್ನ ಕೂರ್ಸೋಕ್ಕೆ ಶುರು ಮಾಡಿ ಒಂದು 39 ವರ್ಷನೇ ಆಯಿತು ಅಂತಲೇ ಹೇಳ್ಬೋದು. ನಾನು ಮದುವೆ ಆಗಿ ಒಂದು 10 ವರ್ಷ, ನಾನು 10 ವರ್ಷದಿಂದ ನೋಡ್ತಾ ಇದ್ದೀನಿ. ನಮ್ಮ ಅತ್ತೆ 39 ವರ್ಷದಿಂದನೂ ನೋಡ್ತಾ ಇದ್ದಾರೆ, ಮಾಡ್ಕೊ ಬಂದಿದ್ದಾರೆ. ಒಂದು ಚಿಕ್ಕ ಗೂಡಲ್ಲಿ ಕೂರಿಸ್ತಿದ್ರಂತೆ ಮೊದಲು, ಜಾಗ ಇಲ್ದೇ. ಅಂದರೆ ಬೀರು ಬರುತ್ತಲ್ಲ, ಬೀರಲ್ಲಿ ಲಕ್ಷ್ಮಿಯನ್ನ ಕೂರಿಸಿ ಪೂಜೆ ಮಾಡ್ತಿದ್ರಂತೆ. ಅದು ಬಿಡದೇ ಮಾಡ್ಕೊಬಂದಿದ್ದಕ್ಕೆ ಈ ಪೂಜೆನ ಇಷ್ಟು ದೊಡ್ಡದಾಗಿ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿಸ್ಕೊಂಡು ಇವಾಗ ಪೂಜೆ ಮಾಡಿಸ್ಕೋತಾ ಇದ್ದಾರೆ ಲಕ್ಷ್ಮಮ್ಮ. ನಮಗಂತೂ ಒಳ್ಳೆಯದೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗೀತು. ಇವಾಗ ನನ್ನ ಮಗನಿಗೆ ಕಂಕಣನ ಕಟ್ಟಿದ್ರು ನಮ್ಮ ಯಜಮಾನ್ರು. ಅವನು ನಮಸ್ಕಾರ ಹಾಕ್ಕೊಂಡು ದೇವ್ರಿಗೆಲ್ಲ ಅಡ್ಡ ಬಿದ್ದ. ನಾವು ಪೂಜೆ ಎಲ್ಲ ಮಾಡಿ ಅಕ್ಷತೆ ಎಲ್ಲ ಹಾಕಿ ದೇವ್ರಿಗೆ ನಮ್ಗೆ ಬೇಕಾದದ್ದೆಲ್ಲನೂ ಕೇಳ್ಕೊಂಡ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಅತ್ತೆ ಮಾವ ಕಂಕಣನ ಕಟ್ಕೋತಾ ಇದ್ದಾರೆ. ತುಂಬ ಚೆನ್ನಾಗೇ ಆಯಿತು ಅಂತಲೇ ಹೇಳ್ಬೋದು ಪೂಜೆ. ಅದಾದಮೇಲೆ ನಾನು ನಮ್ಮ ಯಜಮಾನ್ರು ಇಬ್ಬರೂ ಕಂಕಣನ ಕಟ್ಕೊಂಡ್ವಿ. ಇದೊಂದು ಪದ್ಧತಿ ಅಲ್ವ, ವ್ರತ ಅಲ್ವಾ. ಈ ಕಂಕಣನ ಪೂಜೆ ಆದಮೇಲೆ ಕಟ್ಕೊಳ್ಳೇಬೇಕು, ಒಳ್ಳೆಯದು ಅಂತಲೇ ಹೇಳ್ತಾರೆ.
ಎಲ್ಲ ಆದಮೇಲೆ ಕಂಕಣ ಎಲ್ಲ ಕಟ್ಟಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಆಯಿತು. ನೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನೈಟೇ ರೆಡಿ ಮಾಡಿ ಬಿಟ್ಕೊಂಡಿದ್ದಕ್ಕೆ ನಾವು ಬೆಳಗ್ಗೆ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಲಕ್ಷ್ಮಮ್ಮ ಕಾಣಿಸ್ತಾ ಇದ್ದಾರೆ ಅಂತ. ಇಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ವಿ ನಾವು. ಅದೆಲ್ಲ ಆದಮೇಲೆ ನೈಟ್ ಒಬ್ಬಟ್ಟು ತಟ್ಕೊಂಡಿದ್ವಲ್ಲ, ಬೆಳಗ್ಗೆ ನಾವು ಒಂದು 10:30 ಅಷ್ಟರಲ್ಲೇ ಅಡುಗೆ ಎಲ್ಲ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು ಎಲ್ಲ ಊಟ ಮಾಡ್ತಾಯಿದ್ವಿ. ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗಬೇಕಿತ್ತು 9:30 ಅಷ್ಟರಲ್ಲಿ. ಅದಕ್ಕೋಸ್ಕರ ಅವ್ರು ಹೋಗೋಷ್ಟರಲ್ಲಿ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಪಟ ಪಟ ಅಂತ ಅಡುಗೆನ ಮಾಡಿದ್ವಿ. ಬೇಗ ಪೂಜೆ ಆಗಿರೋದ್ರಿಂದ ಒಬ್ಬಟ್ಟು ನೈಟೇ ತಟ್ಕೊಂಡಿದ್ವಲ್ಲ, ಕಾಯಿ ಹಾಲು ಮತ್ತು ಕಾಳುಗೊಜ್ಜು, ವಾಂಗಿಬಾತು ಮತ್ತು ಕೋಸಂಬರಿ, ಚಪಾತಿ, ಪಕೋಡ ಎಲ್ಲ, ಅನ್ನ ಸಾಂಬಾರು ಎಲ್ಲ ಮಾಡಿದ್ವಿ. ಊಟನೂ ಮುಗಿಸ್ಕೊತಾ ಇದ್ದೀವಿ. ಒಂದು 10:30 ಅಷ್ಟರಲ್ಲೇ ಊಟನ ಮುಗಿಸ್ಕೊಂಡ್ವಿ. ತಿರ್ಗಾ ನಾವು ವೀಡಿಯೋನು ನಾನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಅದ್ರ ನೆಕ್ಸ್ಟ್ ಡೇ ಇದು ವಿಡಿಯೋ ಶನಿವಾರದ್ದು. ಇವಳು ಸ್ಫೂರ್ತಿ, ರಾಖಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ನನ್ನ ಮಗುಂಗೆ, ನನ್ನ ಅಳಿಯಂಗೆ ಮತ್ತು ಸ್ಫೂರ್ತಿ ತಮ್ಮ ಭರತ್ ಅಂತ ಹೇಳ್ಬಿಟ್ಟು ಅವನಿಗೆ ಎಲ್ಲರಿಗೂ ಒಂದೇ ಸಲ ಅವಳು ರಾಖಿನ ಕಟ್ತಾಳೆ. ವರ್ಷ ವರ್ಷವೂ ಇವ್ರು ಮೂರು ಜನಕ್ಕೆ ರಾಖಿನ ಕಟ್ತಾಳೆ ಅವಳು. ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಗೆ ಬಂದು ರಾಖಿನ ಕಟ್ತಾ ಇದ್ದಾಳೆ. ನನ್ನ ಅಳಿಯಂಗೆ, ನನ್ನ ಮಗುಂಗೆ, ಭರತ್ಗೆ ಎಲ್ಲರಿಗೂ ರಾಖಿನ ತಂದಿದ್ಲು, ರಾಖಿನ ಕಟ್ತಾ ಇದ್ದಾಳೆ. ಅವ್ರ ಸಂಬಂಧ ಹಿಂಗೆ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತೀನಿ. ಮೂರು ಜನಕ್ಕೂ ರಾಖಿ ಕಟ್ಟಿ ಆರತಿ ಬೆಳಗಿ ಇವಾಗ ಅಕ್ಷತೆ ಹಾಕಿ ನಮಸ್ಕಾರನ ಮಾಡಿಸ್ಕೊತಾ ಇದ್ದಾರೆ. ಎಲ್ಲರೂ ನಮಸ್ಕಾರ ಮಾಡ್ಕೋತಾ ಇದ್ರು. ನೋಡ್ತಾ ಇರ್ಬೋದು ನನ್ನ ಮಗನೂ ನಮಸ್ಕಾರ ಹಾಕ್ತಾ ಇದ್ದಾನೆ. ಎಲ್ಲ ಕಟ್ಟಾದಮೇಲೆ ಇವಾಗ ನಮ್ಮ ಯಜಮಾನ್ರಿಗೆ ಅವ್ರ ತಂಗಿ ಮತ್ತು ನನ್ನ ನಾದಿನಿ ಅಕ್ಕ ಉಷಾಕ್ಕ ಅಂತೇಳ್ಬಿಟ್ಟು ಇಬ್ಬರೂ ರಾಖಿನ ಕಟ್ತಾ ಇದ್ದಾರೆ. ಇವಳು ನನ್ನ ಚಿಕ್ಕ ನಾದಿನಿ, ನಮ್ಮ ಚಿಕ್ಕತ್ತೆ ಮಗಳು. ಅವಳು ವರ್ಷ ವರ್ಷ ಚಾಮರಾಜಪೇಟೆಯಿಂದ ಬಂದು ನಮ್ಮ ಯಜಮಾನ್ರಿಗೆ ರಾಖಿನ ಕಟ್ತಾ ಇರ್ತಾಳೆ, ಕಟ್ತಾಳೆ ಅವಳು. ಅದಾದಮೇಲೆ ಇವರು ನಮ್ಮ ನಾದಿನಿ, ನಮ್ಮ ಯಜಮಾನ್ರು ಅಕ್ಕ ಇವರು, ಉಷಾ ಅಂತೇಳ್ಬಿಟ್ಟು. ಅವಳು ವರ್ಷ ವರ್ಷ ಕಟ್ತಾಳಲ್ಲ, ಅವಳು ಬಂದಿದ್ಲು, ಅವಳು ಕಟ್ತಾ ಇದ್ದಾಳೆ ನಮ್ಮ ಯಜಮಾನ್ರಿಗೆ. ರಾಖಿ ಎಲ್ಲ ಕಟ್ಟಿ ಇವಾಗ ಇಬ್ಬರೂ ಆರತಿ ಮಾಡ್ತಾಯಿದ್ದಾರೆ. ಅದೇನೇ ಒಂದು ಆರತಿ ಮಾಡ್ಬೇಕಾದ್ರೆ ಒಂದು ಸಾಂಗ್ ಹೇಳ್ತಾಯಿದ್ರು, ಅದಕ್ಕೆ ಒಂದು ಸ್ವಲ್ಪ ನಗು ಇಟ್ಕೊಂಡು ಹಾಗೇನೆ ಜೋಕ್ಸ್ ಮಾಡ್ತಾಯಿದ್ರು. ಅವ್ರದ್ದು ರಾಖಿ ಎಲ್ಲ ಕಟ್ಟಿ ಎಲ್ಲ ಆದಮೇಲೆ ನನ್ನ ಅಳಿಯಂದು ಬರ್ತಡೇ ಇತ್ತು ನಿನ್ನೆ. ಅಂದರೆ varamahalakshmi Abba ಇತ್ತಲ್ಲ, ವರಲಕ್ಷ್ಮಮ್ಮನ ಹಬ್ಬ ಇತ್ತಲ್ಲ, ವರಲಕ್ಷ್ಮಿ ಹಬ್ಬದ ದಿವಸನೇ ನನ್ನ ಅಳಿಯನ ಬರ್ತಡೇ. ಅವತ್ತು ಕೇಕ್ ತಿನ್ನಬಾರ್ದು, ಎಗ್ ಹಾಕಿರ್ತಾರೆ ಅಂತೇಳ್ಬಿಟ್ಟು ನಾವು ಕಟ್ ಮಾಡಿಸಿರ್ಲಿಲ್ಲ. ಇವತ್ತು ನನ್ನ ಅಳಿಯನ ಫ್ರೆಂಡು ಭರತ್ ಮತ್ತು ಸ್ಫೂರ್ತಿ ಇಬ್ಬರೂ ಕೇಕ್ ತಂದು ಶನಿವಾರ ಎಲ್ಲ ಕೇಕ್ ಕಟ್ ಮಾಡಿಸಿದ್ರು. ಹೀಗಿತ್ತು varamahalakshmi Abba ಮತ್ತು ರಾಖಿ ಹಬ್ಬ ಹೀಗಿತ್ತು ನಮ್ಮ ಮನೇಲಿ. ಈ ರೀತಿ ಆಚರಣೆ ಮಾಡಿದ್ವಿ, ನೋಡ್ತಾ ಇರ್ಬೋದು. ಅದೇವರು ಎಲ್ಲರಿಗೂ ವರಲಕ್ಷ್ಮಮ್ಮ ಚೆನ್ನಾಗಿ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋನ, ಈ ಬ್ಲಾಗ್ ಏನಾದ್ರು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.